A one TV news ವೀಕ್ಷಕರಿಗೆ ಸ್ವಾಗತ. ಜೆಕೆ ಕೃಷ್ಣಾರೆಡ್ಡಿಯವರ ಬೃಹತ್ ಉದ್ಯೋಗ ಮೇಳಕ್ಕೆ ಹರಿದು ಬಂದ ನಿರುದ್ಯೋಗಿಗಳು. ಉದ್ಯೋಗ ಮೇಳದ ಬಗ್ಗೆ ಲಘುವಾಗಿ ಮಾತನಾಡಿರುವ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿರುದ್ಧ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ವಿ ಗೋಪಾಲಗೌಡ ಆಕ್ರೋಶ. ಉದ್ಯೋಗ ಮೇಳದ ಸದುಪಯೋಗವನ್ನ ಪಡೆದುಕೊಂಡು ಉದ್ಯೋಗಸ್ಥರಾಗಿ, ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಕರೆ. ಉನ್ನತ ಶಿಕ್ಷಣ ಸಚಿವರಾಗಿ ಎರಡು ವರ್ಷದಿಂದ ನಿಮ್ಮ ಕೊಡುಗೆ ಏನು ಯುವಕ ಯುವತಿಯರಿಗೆ ತಿಳಿಸಬೇಕಾಗಿದೆ. ಬೇಜವಾಬ್ದಾರಿಯಾಗಿ ಮಾತನಾಡುವುದನ್ನು ನಿಲ್ಲಿಸಬೇಕು. ಪಾಳೆಗಾರಿಕೆ ಆಡಳಿತ ನಡೆಸುವುದನ್ನು ಜನರು ಸಹಿಸುತ್ತಾರೆಂದು ತಿಳಿದುಕೊಂಡಿದ್ದರೆ ಅದು ನಿಮ್ಮ ಭ್ರಮೆಯಾಗಲಿದ್ದು ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಶಾಸ್ತಿ ಮಾಡಲಿದ್ದಾರೆ ಎಂದು ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲಗೌಡರು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಚಿಂತಾಮಣಿ ನಗರದ ಪ್ರಗತಿ ಕಾಲೇಜಿನಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರಿಂದ ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲಗೌಡರು ಭಾಗವಹಿಸಿ ಉದ್ಯೋಗ ಮೇಳಕ್ಕೆ ಚಾಲನೆ ನೀಡಿ ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಉದ್ಯೋಗವಿಲ್ಲದೆ ನಿರುದ್ಯೋಗಿಗಳಾಗಿರುವ ಯುವಕರಿಗೆ ಉದ್ಯೋಗ ಕಲ್ಪಿಸಿಕೊಡಬೇಕೆಂಬ ಸದುದ್ದೇಶದಿಂದ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಂಡು ಸಾವಿರಾರು ಜನ ಯುವಕರಿಗೆ ಉದ್ಯೋಗ ಕೊಡಿಸಲು ಮುಂದಾಗಿರುವುದು ಶ್ಲಾಘನೀಯವಾಗಿದೆ. ಆದರೆ ಉನ್ನತ ಜವಾಬ್ದಾರಿ ಸ್ಥಾನದಲ್ಲಿರುವ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಉದ್ಯೋಗ ಮೇಳದ ಬಗ್ಗೆ ಲಘುವಾಗಿ ಮಾತನಾಡುವುದು ಖಂಡನೀಯವಾಗಿದೆ. ಎಷ್ಟು ಸಾವಿರ ಹುದ್ದೆಗಳು ಸಹಾಯಕ ಪ್ರಾಧ್ಯಾಪಕರ ಉನ್ನತ ಶಿಕ್ಷಣ ಶಾಖೆಯಲ್ಲಿ ಇಲಾಖೆಯಲ್ಲಿ ಖಾಲಿ ಇದ್ದು ಅದನ್ನು ತುಂಬಲು ಯಾಕೆ ಕಾರ್ಯನಿರ್ವಹಿಸುತ್ತಿಲ್ಲವೆಂದು ಪ್ರಶ್ನಿಸಿದರು. ಸಾರ್ವಜನಿಕ ಸೇವಕರಾಗಿ ನೀವು ಏನು ಮಾಡಿದ್ದೀರಿ, ಕರ್ನಾಟಕ ಜನತೆಗೆ ಉತ್ತರಿಸಬೇಕೆಂದರು. ನೇಮಕಾತಿ ಯಾಕೆ ಮಾಡಲಿಲ್ಲ, ಅದಕ್ಕೆ ಏನು ಕ್ರಮ ಕೈಗೊಂಡಿದ್ದೀರೆಂದು ಪ್ರಶ್ನಿಸಿದರು. ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಸಚಿವರಾಗಿರುವ ನೀವುಗಳು ಸಾರ್ವಜನಿಕರಿಗೆ ವರದಿ ನೀಡಿದಿರೆಂದು ಕೇಳಿದರು. ಭಾರತ ಸಂವಿಧಾನ ಹದಿನಾರನೇ ಅನುಚ್ಛೇದನ ಕಾಯ್ದೆಯ ಸರ್ಕಾರಿ ಕೆಲಸವನ್ನು ಪಡೆಯುವ ಹಕ್ಕು ಇದ್ದು ಯಾಕೆ ಸಾರ್ವಜನಿಕ ಅಥವಾ ಸರ್ಕಾರಿ ಹುದ್ದೆಗಳನ್ನು ಮಾಡಲಿಲ್ಲವೆಂದರು. ಅಸಂಬದ್ಧವಾದ ಮಾತುಗಳನ್ನು ಮಾತನಾಡುವುದನ್ನು ನಿಲ್ಲಿಸಬೇಕು ಸಭೆಯಲ್ಲಿ ತಾಕೀತು ಮಾಡಿದರು. ಉದ್ಯೋಗ ಮೇಳ ಆಯೋಜಿಸಿದವರ ವಿರುದ್ಧ ಲಘುವಾಗಿ ಮಾತನಾಡಿರುವುದು ತರವಲ್ಲ. ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಪಡೆದು ಸಾರ್ವಜನಿಕರಿಗೆ ಸಂವಿಧಾನದ ಅಡಿಯಲ್ಲಿ ಜನರ ಆಡಳಿತವನ್ನು ನೀಡಬೇಕು, ಸರಿಯಾದ ರೀತಿಯಲ್ಲಿ ನಡೆದುಕೊಂಡು ಹೋಗಬೇಕು ಹಾಗೂ ಆರ್ಥಿಕ ಸ್ವಾವಲಂಬನೆಯನ್ನ ಜನರಿಗೆ ತುಂಬಿಸುವುದು ಸರ್ಕಾರಗಳ ಜವಾಬ್ದಾರಿಯಾಗಿದೆ ಎಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಮಾತನಾಡಿ, ತಾಲೂಕಿನಲ್ಲಿ ಪದವೀಧರ ನಿರುದ್ಯೋಗಿ ಯುವಕ ಯುವತಿಯರು ದೂರದ ಊರುಗಳಿಗೆ ಹೋಗಿ ಉದ್ಯೋಗಕ್ಕಾಗಿ ನಾನಾ ಕಂಪನಿಗಳಲ್ಲಿ ಸಂದರ್ಶನಗಳಿಗೆ ಹಾಜರಾಗ್ತಾರೆ. ಅಂಥವರಿಗಾಗಿಯೇ ವಿವಿಧ ಕಂಪನಿಗಳ ಅಧಿಕಾರಿಗಳನ್ನು ಇಲ್ಲಿಗೆ ಕರೆಸಿ ಒಂದೇ ಸೂರಿನಲ್ಲಿ ಸಾವಿರಾರು ಮಂದಿಗೆ ಉದ್ಯೋಗಾವಕಾಶ ಕಲ್ಪಿಸಬೇಕೆಂಬ ಆಶಯದ ಭಾಗವೇ ಈ ಉದ್ಯೋಗ ಮೇಳ. ಇದನ್ನು ತಾಲೂಕಿನ ಎಲ್ಲ ಯುವಕ ಯುವತಿಯರು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಉದ್ಯೋಗಿಗಳಾಗಿ ಜೀವನದಲ್ಲಿ ಮುಂದೆ ಬರಬೇಕೆಂದರು.
ಈ ಉದ್ಯೋಗ ಮೇಳದಲ್ಲಿ S S L C, P U C, I T I, diploma, B A, B S C, B Com, B B A, B B M, B E, B Tech, B Pharm, nursing, ಸ್ನಾತಕೋತ್ತರ ಪದವೀಧರರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಉದ್ಯೋಗ ಮೇಳದ ಸದುಪಯೋಗವನ್ನು ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಕೋಲಾರ ಸಂಸದ ಎಂ ಮಲ್ಲೇಶ್ ಬಾಬು, ಬಿಜೆಪಿ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್, ಉದ್ಯೋಗ ಮೇಳದ ಆಯೋಜಕ ಸುರೇಂದ್ರ ರೆಡ್ಡಿ, ಪ್ರಗತಿ ಕಾಲೇಜಿನ ಮುಖ್ಯಸ್ಥ ಜೆವಿ ನಾರಾಯಣಸ್ವಾಮಿ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಯುವಕರು, ಯುವತಿಯರು ಮತ್ತಿತರರು ಭಾಗವಹಿಸಿದ್ದರು.
ಅವರು ಒಂದು ಪುಸ್ತಕ ನನಗೆ ಕೊಟ್ಟಿದ್ದರು. ಮುಂದೆ ಸಭೆ ಆದ ಮೇಲೆ ನಿನ್ನೆ ಆ ಪುಸ್ತಕವನ್ನ ನೋಡ್ತಾ ಇದ್ದೆ. ರಾಮಯ್ಯನವರು ಒಬ್ಬ ಯುವಕರಿಗೆ ಮಾತಿದ್ರು, ಯುವತರಿಗೆ, ಯುವತಿಯರು ಮತ್ತು ಯುವಕರಿಗೆ ಈ ಮಾತು.
ಅಲ್ಲಿ ನೋಡಿ, ಸ್ವಲ್ಪ ಕ್ಲಿಯರ್ ಮಾಡಿಯಪ್ಪ.
ಬಟ್ ನಮ್ಮ ನಾರಾಯಣ ಸ್ವಾಮಿ ಕೇಳಿದಾಗ ಒಂದು ದಿನ ಕಾಲ ಕಾಲೇಜ್ ಮತ್ತೆ ಸ್ಕೂಲ್ ಎಲ್ಲ ಮೊಟಕುಗೊಳಿಸಿ ಇವತ್ತು ನಮಗೆ ಸ್ಥಳಾವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈಗ ಒಂದೇ ನಿಮಿಷ ನಮ್ಮ ಬ್ರಹ್ಮ.
ಸಮಾಜವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು, ಆರ್ಥಿಕ ಸ್ವಾವಲಂಬನೆಯನ್ನ ಜನರಿಗೆ ನೀಡಬೇಕು, ಯುವಕರಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ವಿದ್ಯಾಭ್ಯಾಸ ಪಡೆದ ನಂತರ ಅವರಿಗೆ ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಬೇಕು ಅಂತ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ಆರ್ಥಿಕ ಪರಿಸ್ಥಿತಿ ಬದಲಾವಣೆ ಆಗಿಬಿಟ್ಟಿದೆ ಅಂತ ಹೇಳಿದ್ದಾರೆ. ಬೃಹತ್ವಾಗಿ ಕಾಡ್ತಾ ಇದೆ ನಮ್ಮ ಎಲ್ಲರನ್ನು ಕೂಡ. ಆದ್ರಿಂದ ಇಂಥ ಉದ್ಯೋಗ ಮೇಳ ಬಹಳ ಪ್ರಸ್ತುತ ಅಂತ ಹೇಳಿ ನನ್ನ ಅಭಿಪ್ರಾಯ. ಏನೋ ಒಂದು ಪ್ರಯತ್ನ ಮಾಡಿ ಜವಾಬ್ದಾರಿಯುತವಾಗಿ ಜನಪರ ಕೆಲಸ ಮಾಡ್ತೀನಿ ನಾನು, ಚುನಾವಣೆಯಲ್ಲಿ ಗೆಲ್ಲಲಿಲ್ಲ ಅಂದ್ರೂ ಕೂಡ ಕೃಷ್ಣಾರೆಡ್ಡಿ ಅವರು ಮುಂದೆ ಬಂದಿದ್ದಾರಲ್ಲ, ಅದಕ್ಕೋಸ್ಕರ ನಾವು ಅವರಿಗೆ ಬಹಳಷ್ಟು ಅಭಿನಂದನೆಗಳ ಮೇಲೆ ಸಲ್ಲಿಸಬೇಕಾಗಿದೆ. ಬೇಜವಾಬ್ದಾರಿಯಾಗಿ ಮಾತಾಡತಕ್ಕಂಥದ್ದು ಜನರು ಸಹಿಸೋದಿಲ್ಲ ಅನ್ನೋದನ್ನ ಆ ಮಂತ್ರಿ, ಆ ಶಾಸಕ ತಿಳಿಬೇಕಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ. ಬಂಧುಗಳೇ, ನಿಮಗೆ ಒಂದು ದೇಶದ ರಕ್ಷಣೆಗೆ ಬಹಳ ಅವಶ್ಯಕತೆ ಇದೆ. ಪಾಕಿಸ್ತಾನದವರು ನಮ್ಮ ಮೇಲೆ ಯುದ್ಧ ಮಾಡಿದಾಗ ಅಲ್ಲಿ ಯಾರು ನಮ್ಮ ರಾಜಕಾರಣಿಗಳು ಹೋಗಿ ಹೋರಾಟ ಮಾಡಿದ್ರ? ಪಾಕಿಸ್ತಾನದಲ್ಲಿ ಎಲ್ಲಿ ವಿಮಾನಗಳಲ್ಲಿ ಹೋಗಿ ಅಲ್ಲಿ ಪಾಕಿಸ್ತಾನದ ಟೆರರಿಸ್ಟ್ ಸಾಯಿಸಿದ್ದು ರಾಜಕಾರಣಿಗಳ ರಕ್ಷಣಾ ಅಲ್ಲಿ ಪಾಕಿಸ್ತಾನದ ಯುದ್ಧದಲ್ಲಿ ಭಾಗವಹಿಸಿದ್ರು. ಅಂದ್ರೆ ದೇಶ ಕಟ್ಟುವುದಕ್ಕೆ ರಾಜಕೀಯ ಪಕ್ಷಗಳ ನಿರ್ಲಕ್ಷ್ಯತೆ. ಆದ್ರಿಂದ ಈ ಕಾಲೇಜು ನಡೆಸಬೇಕಾದ್ರೆ ನಿಮಗೆ ಲೆಕ್ಚರರ್ಸ್ ಬೇಕು, ಗುಮಾಸ್ತರು ಬೇಕು, ಕಸ ಗುಡಿಸ್ತಕ್ಕಂಥ ನೌಕರರು ಬೇಕು, ಲೆಕ್ಕ ಹಾಕ್ತಕ್ಕಂಥ ಅಕೌಂಟೆಂಟ್ ಬೇಕು. ಆದ್ರಿಂದ ಇಂಥ ಸಂಸ್ಥೆಗಳಿಗೆ ನಿಮಗೆ ಉದ್ಯೋಗ ಸಿಗುತ್ತದೆ. ಆ ಉದ್ಯೋಗ ಕಾಲೇಜಿಂದ ಮಾತ್ರ ಒಂದು ಉದಾಹರಣೆ ಹೇಳಿದೆ ನಾನು. ನಾನು ಹೇಳ್ತಾ ಇರೋದು, ಇವತ್ತು ಐವತ್ತೈದು ವರ್ಷಗಳ ಹಿಂದೆ ಬಹಳಷ್ಟು ದೇಶ ಬದಲಾವಣೆ ಆಗಿದೆ. ಚಿಂತಾಮಣಿ ನಗರ ಕೂಡ ಬದಲಾವಣೆ ಆಗಿದೆ, ಅವಿಭಾಜ್ಯ ಕೋಲಾರ ಜಿಲ್ಲೆ ಬದಲಾವಣೆ ಆಗಿದೆ. ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಖಾನೆಗಳು ಸ್ಥಾಪನೆ ಆಗಿವೆ. ಆ ಕಾರ್ಖಾನೆಗಳಿಗೆ ಯುವಕರ ನೌಕರರು ಬಹಳ ಅವಶ್ಯಕತೆ ಇದೆ. ನನಗೆ ಸಂತೋಷ ಆಗ್ತದೆ, ಬಸ್ಗಳಲ್ಲಿ ಗ್ರಾಮೀಣ ಪ್ರದೇಶದಿಂದ ಎಲ್ಲ ಜನರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ, ಕರ್ಕೊಂಡು ಬರ್ತಾ ಇದ್ದಾರೆ. ಮೂರು ಶಿಫ್ಟ್ನಲ್ಲಿ ಕೆಲಸ ನಡೀತಾ ಇದೆ. ನೀವು ಅಲ್ಲಿ ಸಂಬಳ ಕಮ್ಮಿ ಕೊಡ್ಬೋದು, ಅದು ವಿಚಾರ ಬೇರೆ. ಆದ್ರೆ ಜೀವನ ಮಾಡಕ್ಕೆ, ಉಸಿರಾಡಕ್ಕೆ ನೌಕರಿಯನ್ನು ಕೊಡ್ತಕ್ಕಂಥ ಒಂದು ಕಾಲಾವಕಾಶ ಇವಾಗ ಒದಗಿ ಬಂದಿದೆ. ಅವ್ರು ತಿಳ್ಕೋಬೇಕಾಗಿದೆ, ರೈತರ ಜಮೀನು ಸ್ವಾಧೀನ ಮಾಡಿ ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ವತಿಯಿಂದ ನಿಮಗೆ ಎಕರೆಗಟ್ಟಲೆ ಜಮೀನನ್ನ ಹಂಚಿಕೆ ಮಾಡಿದ್ದಾರೆ. ಅದು ಜನರ ಸಂಪತ್ತು, ರೈತರ ಸಂಪತ್ತು. ಅಲ್ಲಿ ನೀವು ಉದ್- ಉದ್ಯಮಿಗಳನ್ನ ಸ್ಥಾಪನೆ ಮಾಡಿದ್ದೀರಿ. ಆ ಉದ್ಯಮಗಳನ್ನ ನೀವು ಸುಗಮವಾಗಿ ನಡೆಸಬೇಕಾದ್ರೆ ನಮ್ಮ ಯುವಕರಿಗೆ, ಯುವತಿಯರಿಗೆ ಕೆಲಸವನ್ನ ನೀಡ್ತಕ್ಕಂಥದ್ದು, ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ಅಂತ ಹೇಳಿ ಮಾನವ ಸಂಪನ್ಮೂಲ ಅಧಿಕಾರಿಗಳು ನೀವೇನು ಬಂದಿದ್ದೀರಿ, ನೀವು ಬಹಳ ಟೂ ಟೆಕ್ನಿಕಲ್ ಆಗಿರಬೇಡಿ. ಮಗು ಹುಟ್ಟಿದ ತಕ್ಷಣ ನಡೆಯುವುದಿಲ್ಲ. ಮಗು ಹುಟ್ಟಿದ ತಕ್ಷಣ ಎರಡು ವರ್ಷ ಆದ ಮೇಲೆ ಅಥವಾ ಒಂದು ಮುಕ್ಕಾಲು ವರ್ಷಕ್ಕೆ ಮಗು ನಡೆಯುವುದು. ಇವರೆಲ್ಲ ಒಂದು ಕೌಶಲ್ಯವನ್ನ ಬೆಳೆಸ್ಕೊಂಡಿದ್ದಾರೆ. ನಮ್ಮೂರಿನಲ್ಲಿ ತರಕಾರಿ ಬೆಳೆದರೆ ಯು ಎ ಕಂಟ್ರಿನಲ್ಲಿ ಟೊಮೊಟೊಗೆ ಎಷ್ಟು ಒಂದು ಕೆಜಿಗೆ ಅಲ್ಲಿ ಹೋಗ್ತಾ ಇದೆ ಅಂತ.
ನಾನೊಂದು ಬೃಹತ್ ಉದ್ಯೋಗ ಮೇಳ ಆಯೋಜನೆ ಮಾಡಬೇಕು ಅಂತ ಒಂದು ಸರ್ಕಾರಿ ಕಾಲೇಜ್ಗೆ ಹೋದಾಗ ಅಲ್ಲಿ ಕೆಲವು ಕಾರಣ.
ಜನಸಂಖ್ಯೆಗೆ ನಿರುದ್ಯೋಗಸ್ಥರಿಗೆ ಪ್ರತಿ ವರ್ಷ ಕೆಲಸ ಕೊಡ್ತೀನಿ ಅಂತ ನಡೀತಾ ನಡೀಲಿಲ್ಲ. ಯಾರ ಜವಾಬ್ದಾರಿ? ಆದ್ರೆ ಜನರು ಅರ್ಥ ಮಾಡ್ಕೊಳ್ಳಲ್ಲ. ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮನ್ನು ಆಳ್ತಕ್ಕಂಥವರ ಜವಾಬ್ದಾರಿ ಅಧಿಕಾರವನ್ನು ನಿರ್ವಹಿಸ್ತಕ್ಕಂಥದ್ದಲ್ಲ, ಅಧಿಕಾರ ಚಲಾಯಿಸುವುದಲ್ಲ, ಜನರ ಸೇವೆಯನ್ನು ಮಾಡ್ತಕ್ಕಂಥ ಗಾಢವಾದ ಸಂವಿಧಾನಬದ್ಧವಾದ ಜವಾಬ್ದಾರಿ.
ನಮ್ಮ ಪ್ರತಿನಿಧಿಗಳಿಗೆ, ಸರ್ಕಾರದವರಿಗೆ, ಭಾರತ ಸರ್ಕಾರದವರಿಗೆ, ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಒಬ್ಬ ಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಸಚಿವ ಸಂಪುಟದ ಸದಸ್ಯರುಗಳಾಗಿರ್ಬೋದು, ನಿಮಗೆ ನಾವು ಅಧಿಕಾರ ಕೊಟ್ಟಿದ್ದೀವಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ಸಂವಿಧಾನದ ಅಡಿಯಲ್ಲಿ ನೀವೆಲ್ಲರೂ ಕೂಡ ಜನರ ಆಡಳಿತವನ್ನು ನೀಡಬೇಕು, ಸಮಾಜವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು.
ಹೋಗಿ ನಾನು ಎಲ್ರಿಗೂ ಒಂದೇ ಸ್ಥಳದಲ್ಲಿ ಚೆಕ್ಗಳು ಕೊಡಿಸ್ತೀವಿ ಅಂತ ಹೇಳಿದ್ರು. ಇವತ್ತುವರೆಗೂ ಕೂಡ ನಾವು ಚೆಕ್ಗಳು ಕೊಡ್ಸಕ್ ಆಗಲಿಲ್ಲ. ಆದ್ರೆ ಇಂಥ ಕೆಲಸ ಇವತ್ತು ಮೂರನೇ ಹಂತದಲ್ಲಿ ಅಲ್ಲಿ ರೈತರನ್ನ ಎತ್ತಗಟ್ಟಿ ನೀವು ಜಮೀನು ಕೊಡಬೇಡ್ರಿ, ಯಾಕಂದ್ರೆ ನಮ್ಮ ಕಾಲದಲ್ಲಿ ಆಗಿತ್ತು ಸಾವಿರದ ಐನೂರು ಎಕರೆ, ನೀವು ಜಂಗಮಕೋಟೆ ಹತ್ರ ಹೋಗಿ ಅಲ್ಲಿ ಏನೇನೋ ಮಾಡಬಹುದು, ಇಲ್ಲಿ ಮಾಡಬಹುದಾಗಿತ್ತು. ಆದ್ರೆ ನೀವು ಒಂದ್ ಕಡೆ ಹೇಳ್ತೀರಾ ಇಂಡಸ್ಟ್ರಿಗಳನ್ನ ತರುವಂತದಕ್ಕೆ ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಒಂದ್ ಕಡೆ ಹೇಳ್ತಾರೆ. ಇಲ್ಲಿ ಇರ್ತಕ್ಕಂಥ ಜಮೀನುಗಳನ್ನ ನೀವು ಆಗ್ಲಿಲ್ಲ. ಕಾರಣ ಜೆ ಕೆ ಕೃಷ್ಣಾರೆಡ್ಡಿ ಅವರು ಇದ್ದಾಗ ಎರಡ್ ಸಾವಿರದ ಇದ್ರ ಇಪ್ಪತ್ತೆರಡರಲ್ಲಿ ಅಧಿಸೂಚನೆ ಹೊರಡಿಸಿದ್ರು, ಇದು ಅವ್ರ ಕಾಲದಲ್ಲಿ ಮಾಡಿದ್ದು ಅಂತ ಹೆಸರು ಬರಬಾರ್ದು ಅಂತ ಹೇಳಿ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ರೈತರನ್ನೆಲ್ಲ ಎತ್ತಗಟ್ಟೆ ನೀವು ಅಲ್ಲಿ ಕೆಲಸ ಮಾಡ್ಲಕ್ ಬಿಡದಿರ ಇವತ್ತು ಕೂಡ ಅದು ಹಾಗೆ ಬಿದ್ದಿದೆ. ಇವತ್ತು ಆ ಮೂರನೇ ಹಂತದಲ್ಲಿ ಹಲಸೂರು ದಿನ್ನೆ ಇರ್ಬೋದು, ಚಿಕ್ಕತಂಬಡಿ ಇರ್ಬೋದು, ಮತ್ತು ಗೊರಮಡ್ಗು ಇರ್ಬೋದು, ಜಂಗಮಶಿಗಹಳ್ಳಿ ಇರ್ಬೋದು, ಮಸ್ತೇನಹಳ್ಳಿ ಇರ್ಬೋದು, ಮಲ್ಲಿಕಾಪುರ ಇರ್ಬೋದು, ತಳಗವಾರ ಇರ್ಬೋದು. ಆ ಭಾಗದಲ್ಲಿ ಇವರೇ ಎಲ್ಲ ಇವ್ರು ಗೆದ್ದಾದ ನಂತರ ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ, ಎಷ್ಟು ತೊಂದರೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ ನಾನು ಇವತ್ತಿಗೆ ಇಷ್ಟಕ್ಕೆ ನಿಲ್ಲಿಸ್ತೇನೆ. ಇದರ ವಿಚಾರವಾಗಿ ಇನ್ನು ಮುಂದಿನ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಇದರ ವಿಚಾರವಾಗಿ ಹೆಚ್ಚು ಮಾತನಾಡಿ ಸಾರ್ವಜನಿಕರಿಗೆ ಏನಾಗ್ತಾ ಇದೆ ಅನ್ನುವಂಥದ್ದನ್ನ ತಿಳಿಸ್ತೇನೆ. ಆದ್ರೆ ಇವತ್ತು ಉದ್ಯೋಗ ಮೇಳ ಪ್ರತಿಯೊಂದು ಮನೆಯಲ್ಲಿ ಕೂಡ, ಯಾಕಂದ್ರೆ ಉದ್ಯೋಗ ಮೇಳದ ಬಗ್ಗೆ ಇವರು ನಿಜವಾಗ್ಲೂ ಕೂಡ ಒಂದು ಮಾನವೀಯತೆ, ಒಂದು ಕಳಕಳಿ ಇದ್ದಿದ್ರೆ ಉದ್ಯೋಗ ಮೇಳ ನಡೀತಾ ಇದೆ, ಯಾರ್ಯಾರು ಉದ್ಯೋಗ ಸಿಗ್ತದೆ ಒಳ್ಳೇದಾಗ್ಲಿ ಅಂತ ಹೇಳ್ಬೇಕಾಗಿತ್ತು. ಒಂದು ದೊಡ್ಡಸ್ತಿಕೆ, ಒಂದು ದೊಡ್ಡ ಮನಸ್ಸು ಮಾಡಿ ಆ ಮಾತಾದ್ರೂ ಹೇಳ್ಬೇಕಾಗಿತ್ತು. ನಾನು ನಿರೀಕ್ಷೆ ಮಾಡಿರ್ಲಿಲ್ಲ ಈ ರೀತಿ ಇಷ್ಟು ಲಘುವಾಗಿ ಹಗುರವಾಗಿ ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ ಅಂತ ಹೇಳಿ ಇವತ್ತು ಅಂತ ಮಾತನ್ನ ಹೇಳಿದ್ದಾರೆ. ಬಹುಶಃ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಾವು ಹೋದಾಗ ಅದು ಎಲ್ಲಾ ಕುಟುಂಬಗಳಲ್ಲಿ ಐದು ಮಕ್ಕಳು, ಆರು ಮಕ್ಕಳು, ಮಕ್ಕಳು ಜಾಸ್ತಿ ಇರ್ತಾ ಇದ್ರು. ಆದ್ರೆ ಇಬ್ಬರು ಮಕ್ಕಳನ್ನ ಮನೆ ವ್ಯವಸಾಯಕ್ಕೆ ಇಟ್ಕೊಳ್ತಾ ಇದ್ರು. ಇನ್ನು ಉಳಿದಿರ್ತಕ್ಕಂಥ ನಾಲ್ಕು ಮಕ್ಕಳನ್ನ ನಗರ ಭಾಗದಲ್ಲಿ ಮನೆಗಳು ಮಾಡಿ ಅಥವಾ ಬೆಂಗಳೂರಿನಲ್ಲಿ ಮನೆಗಳು ಮಾಡಿ ಓದಿಸ್ತಾ ಇದ್ರು. ಈಗ ನಾವು ಬೆಂಗ್ ಗ್ರಾಮೀಣ ಭಾಗದಿಂದ ಬಂದು ನಗರ ಭಾಗದಲ್ಲಿ ಇದ್ರೆ ಬಾಡಿಗೆ ಕಟ್ಟಬೇಕು, ಅಲ್ಲಿ ಊರಿನಲ್ಲಿ ರೈತರು ದವಸ ಧಾನ್ಯ ಬೆಳ್ಕೊಂಡ್ರು ಕೂಡ ಇಲ್ಲಿ ಬಾಡಿಗೆ ಕಟ್ಟಬೇಕು, ಇಲ್ಲಿ ಸಂಸಾರ ನಡಿಬೇಕು, ಅಥವಾ ಬೆಂಗಳೂರಿನಲ್ಲಿದ್ರೆ ಅಲ್ಲಿ ಬಾಡಿಗೆ ಕಟ್ಟಬೇಕು. ಅನುಕೂಲವಾಗಿರ್ತಕ್ಕಂಥವ್ರು ಸೈಟ್ ತಗೊಂಡು ಮನೆ ಕಟ್ಕೊಳ್ತಾರೆ, ಆದ್ರೆ ಇಲ್ಲದೆ ಇರ್ತಕ್ಕಂಥವ್ರು ಬಾಡಿಗೆ ಮನೆಯಲ್ಲಿ ಇರ್ಬೇಕು. ಒಂದ್ ಕಡೆ ಬಾಡಿಗೆ ಕಟ್ಟುವಂಥದ್ದು, ಇನ್ನೊಂದ್ ಕಡೆ ನಾಲ್ಕು ಮಕ್ಕಳನ್ನ ಓದಿಸುವಂಥದ್ದು. ಆ ಖಾಸಗಿ ಕಾಲೇಜುಗಳಲ್ಲಿ ಈಗ ಸರ್ಕಾರಿ ಶಾಲೆಗಳಿಗೆ ಯಾರು ಜಾಸ್ತಿ ಹೋಗೋದಿಲ್ಲ, ಖಾಸಗಿ ಕಾಲೇಜುಗಳಿಗೆ ಹೋಗ್ಬೇಕು, ಖಾಸಗಿ ಶಾಲೆಗಳಲ್ಲಿ ಓದಬೇಕು. ಇವತ್ತು ಶಿಕ್ಷಣ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಇವತ್ತು ಶಿಕ್ಷಣದ ಕ್ಷೇತ್ರದಲ್ಲಿ ಇವತ್ತು ಎಷ್ಟು ದುಬಾರಿ ಇದೆ, ಎಲ್ಲರೂ ಕೂಡ ಹೋಗಿ ಒಳ್ಳೊಳ್ಳೆ ಶಾಲೆಗಳಲ್ಲಿ ಒಳ್ಳೆ ಕಾಲೇಜುಗಳಲ್ಲಿ ಓದ್ಲಿಕ್ಕೆ ಆಗೋದಿಲ್ಲ. ಎಲ್ಲ ನಮ್ಮ ಪ್ರಗತಿ ಕಾಲೇಜು ಪ್ರಗತಿ ಶಾಲೆ ಇದ್ದಂಗೆ ಇರಲ್ಲ. ಜೈ ನಾರಾಯಣ ಸಮಣ್ಣವ್ರ ಹತ್ರ ಹೋಗಿ ಅಣ್ಣ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ ಅಣ್ಣ ಅಂದ್ರೆ ಹಂಗೆ ತಕ್ಷಣ ಫೋನ್ ಮಾಡಿ ಹೇಳ್ತಾರೆ, ನೀವು ಇಷ್ಟು ಕಮ್ಮಿ ಮಾಡಿ ಅಂತ. ಎಲ್ಲರೂ ಆ ತರ ಇರೋದಿಲ್ಲ. ಇವತ್ತು ಇವರು ಕೂಡ ಆ ಶಾಲೆಗಳನ್ನ ನಡೆಸ್ತಾ ಇದ್ದಾರೆ. ಯಾರಿಗಾದ್ರೂ ಕೊಡ್ತಾರ ಫ್ರೀಯಾಗಿ? ಅವರು ಕೊಡೋದಿಲ್ಲ. ಆದ್ರೆ ಎಷ್ಟು ದುಬಾರಿ ಶಿಕ್ಷಣದಲ್ಲಿ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಆ ರೀತಿ ನಗರ ಭಾಗದಲ್ಲಿ ಈ ಕ್ಲಾಸಸ್ ಅನ್ನ ಮಾಡಬೇಕು ಅಂತ ಹೇಳಿ ಕೆ ಎಂ ಡಿ ಕಲ್ಯಾಣ ಮಠದಲ್ಲಿ ಮಾಡಿದ ನಂತರ ನಮಗೆ ಈ ಕಾಲೇಜಿನಲ್ಲಿ ಸ್ಥಳಾವಕಾಶ ಕೊಟ್ಟು ಒಂದು ವರ್ಷ ನೀವೇನು ಬಾಡಿಗೆ ಕೊಡೋದು ಬೇಡ, ಇದು ನಿಮ್ಮದು ಅಂತ ಹೇಳ್ಕೊಳ್ಳಿ, ಈ ಕಾಲೇಜಿನಲ್ಲೇ ಮಾಡಿ ಅಂತ ಹೇಳಿ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಉದ್ಯೋಗ ಮೇಳ ಕೂಡ ಇಲ್ಲಿ ಸುಮಾರು ನಲವತ್ತು ಕಂಪನಿಗಳು ಬರ್ತಾರೆ ಅಂತ ಹೇಳಿದಾಗ ನಲವತ್ತು ಕೊಠಡಿಗಳನ್ನ ರಿಸರ್ವ್ ಮಾಡಿ ನಮಗೆ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥ ನಮ್ಮ ಈ ಪ್ರಗತಿ ಕಾಲೇಜಿನ ಅಧ್ಯಕ್ಷರಾದಂಥ ಜೆ ವಿ ನಾರಾಯಣ ಸೋಮಣ್ಣವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಸುಮಾರು ಮೂವತ್ತ ಎಂಟು ಕಂಪನಿಗಳಿಂದ ಇವತ್ತು ಎಚ್ ಆರ್ಗಳು ಬಂದಿದ್ದಾರೆ, ಅವರಿಗೂ ಕೂಡ ವಂದಿಸುತ್ತಾ ಮತ್ತು ಈ ಬೃಹತ್ ಉದ್ಯೋಗ ಮೇಳಕ್ಕೆ ಉದ್ಯೋಗ ಅವಕಾಶಗಳನ್ನು ಹುಡುಕಿ ಬಂದಿರತಕ್ಕಂಥ ಎಲ್ಲ ಯುವಕ ಯುವತಿಯರೇ ಮತ್ತು ಮಾಧ್ಯಮ ಸ್ನೇಹಿತರೆ.
Higher education minister, what is your contribution for the last two years? I am asking. You must give answer to your young, young and energetic people who are assembled here. ಬೇಜವಾಬ್ದಾರಿಯಾಗಿ ಮಾತನಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕಾಗಿದೆ. ಪಾಳ್ಯಗಾರಿಕೆ ಆಡಳಿತ ಮಾಡೋದು ಇನ್ನೂ ಜನರು ಸಹಿಸ್ತಾರೆ ಅಂತ ಹೇಳಿದ್ರೆ ಹುಷಾರಾಗಿರ್ಬೇಕಾಗಿದೆ. ಮುಂದಿನ ಚುನಾವಣೆಯಲ್ಲಿ ಜನರು ಸರಿಯಾದ ಉತ್ತರ ಕೊಡ್ತಾರೆ ಅಂತ ನಾನು ಗಾಢವಾಗಿ ನಂಬಿದ್ದೀನಿ. ಅದರಲ್ಲಿ ನಿಮ್ಮ ಪಾತ್ರ ಇದೆ. ನಾನು ಕೇಳ್ತೇನೆ, ಎಷ್ಟು ಸಾವಿರ ಉದ್ಯೋಗಗಳು lecturers, assistant professors, professors post higher education ಅಲ್ಲಿ ಖಾಲಿ ಇದೆ. ಏನ್ ಕೆಲಸ ಮಾಡ್ತಿದ್ದೀರಾ? ಯಾಕೆ ಕೆಲಸ ನಿರ್ವಹಿಸಲಿಲ್ಲ? I am asking, you are public servant. I am asking, you must answer to our youngsters, youngsters, to the people of Karnataka.
ಹೆಂಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ? ಎಷ್ಟು ಜನರು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗ ಆಗುವುದಾಗಿತ್ತು, ಲೆಕ್ಚರರ್ಸ್ ಆಗುವುದಾಗಿತ್ತು, ಯಾಕೆ ಮಾಡಲಿಲ್ಲ? ರಿಕ್ರೂಟ್ಮೆಂಟ್ ಯಾಕೆ ಮಾಡಲಿಲ್ಲ? ಏನು ಕ್ರಮ ತಗೊಂಡಿದ್ದೀರಿ? ಯಾಕೆ ನೋಟಿಫಿಕೇಶನ್ ಇಶ್ಯೂ ಮಾಡಲಿಲ್ಲ? ಎಷ್ಟು ಉದ್ಯೋಗಗಳು ಖಾಲಿ ಇವೆ ಅಂತ ಹೇಳಿ ನೀವು ಪಬ್ಲಿಕ್ ಇನ್ಫಾರ್ಮೇಶನ್ಗೆ ಕೊಡಬೇಕಾಗಿದೆ. ನಾಳೆ ಕೊಡಿ, ಕೇಳ್ತಾ ಇದ್ದೀನಿ. ನೀವು ಬೇರೆ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಮಂತ್ರಿಯ ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಎರಡು ವರ್ಷದಿಂದ ನಿಮಗೆ ಒಂದು ಸಾವಿರ ಚಿಲ್ಲರೆ ಉದ್ಯೋಗಗಳು ಅಲ್ಲಿ ಇದ್ದಿದ್ರೆ, ಭರ್ತಿ ಮಾಡಿದ್ರೆ ನಿಮಗೆಲ್ಲ ಕೆಲಸ ಸಿಗ್ತಿತ್ತು, ಸರ್ಕಾರಿ ಕೆಲಸ. Public employment is guaranteed under Article sixteen of the Constitution of India. You are a minister, you are required to govern the people under the Constitution of India. What is your, what are you doing? Krishna Reddy ಅವರೇನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರೆಂಟ್ ಕಟ್ಟಕ್ಕಾಗಲ್ಲ. ಈ ಅಸಂಬದ್ಧವಾದ ಮಾತುಗಳನ್ನ ಮಾತಾಡೋದು ನಿಲ್ಲಿಸಬೇಕು ಅಂತ ಹೇಳಿ ಈ ಸಭೆ ಮುಖಾಂತರ ಅವರಿಗೆ ತಿಳಿಸ್ತಿದ್ದೀನಿ. ಹುಷಾರಾಗಿರ್ಬೇಕಾಗಿದೆ, ತಮಾಷೆ ಮಾತಲ್ಲ. ಅಂದ್ರೆ ಇದು ಒಂದು ವಿದ್ಯಾಕ್ಷೇತ್ರದ ನಿರುದ್ಯೋಗ ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ. ಭಾರತ ಸರ್ಕಾರದ
ಮಾಡಿರ್ತಾರೆ, ಬಾಡಿಗೆ ಕಟ್ಟಬೇಕು, ಫೀಸ್ಗಳು ಕಟ್ಟಬೇಕು, ಸಂಸಾರ ನಡೆಸಬೇಕು ಅಂದ್ರೆ ದವಸ ಧಾನ್ಯ ಇಟ್ಬಿಟ್ರೆ ಸಂಸಾರ ಆಗೋದಿಲ್ಲ. ಆದ್ರೆ ಬೇರೆ ಬೇರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಬೇಕಾಗ್ತದೆ, ದುಡ್ಡು ಬೇಕಾಗ್ತದೆ. ಆದ್ರೆ ಉದ್ಯೋಗ ಅನ್ನುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ ಒಂದು ಕುಟುಂಬಕ್ಕೆ. ಒಂದು ಕುಟುಂಬದಲ್ಲಿ ಉದ್ಯೋಗ ಇಲ್ಲ ಅಂತ ಹೇಳಿದ್ರೆ ಆ ಕುಟುಂಬ ಇವತ್ತು ಬೀದಿಗೆ ಬರುವಂತ ಪರಿಸ್ಥಿತಿ ಎದುರಾಗುತ್ತೆ. ಹಾಗಾಗಿ ಇವೆಲ್ಲ ದೂರದೃಷ್ಟಿಯಿಂದ ಒಂದು ಮನೆಗೆ ಒಂದು ಉದ್ಯೋಗ ಇರಬೇಕು. ಇವತ್ತು ನಾಲ್ಕು ಮಕ್ಕಳು ಓದ್ತಾ ಇದಾರೆ ಅಂದ್ರೆ ಹಿಂದೆ ಇಬ್ಬರು ವ್ಯವಸಾಯ, ನಾಲ್ಕು ಮಕ್ಕಳು ಓದು. ಇವತ್ತು ಹಾಗಲ್ಲ, ಮನೆಯಲ್ಲಿ ನಾಲ್ಕು ಮಕ್ಕಳಿದ್ರೆ ನಾಲ್ಕು ಮಕ್ಕಳು ಕೂಡ ವಿದ್ಯಾಭ್ಯಾಸ ಮಾಡಬೇಕು, ಒಳ್ಳೆ ವಿದ್ಯಾವಂತರಾಗ್ಬೇಕು, ಒಳ್ಳೆ ಬುದ್ಧಿವಂತರಾಗ್ಬೇಕು, ಒಳ್ಳೆ ಸಂಸ್ಕಾರವಂತರಾಗ್ಬೇಕು, ಎಲ್ಲ ವಿಚಾರಗಳಲ್ಲಿ ಮುಂಚೂಣಿಯಲ್ಲಿ ಇರಬೇಕು. ಇವತ್ತು ಇವತ್ತು ವ್ಯವಸಾಯ ಮಾಡುವಂತದಕ್ಕೆ ಯಾರು ಕೂಡ ಬಿಡೋದಿಲ್ಲ. ಮಕ್ಕಳು ಮನೆಯಲ್ಲಿ ಎಷ್ಟು ಜನ ಮಕ್ಕಳು ಇರ್ತಾರೆ ಅಷ್ಟೂ ಕೂಡ ಓದಬೇಕು, ವಿದ್ಯಾವಂತರಾಗ್ಬೇಕು, ಉದ್ಯೋಗ ಸಿಗ್ಬೇಕು, ಅವರ ಬದುಕು ಬಂಗಾರ ಆಗ್ಬೇಕು, ಬದುಕನ್ನ ಕಟ್ಕೊಳ್ಬೇಕು. ಇವತ್ತು ಹೇಳ್ತಾ ಇದ್ರು, ಒಂದು ನಾವು ಒಂದು ಉದ್ಯೋಗವನ್ನ ಪಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವೇ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡುವಂತ ಶಕ್ತಿಯನ್ನ ಪಡ್ಕೊಳ್ಬೇಕು, ಆ ರೀತಿ ಆಗ್ಬೇಕು ಅನ್ನುವಂತ ಒಂದು ದೂರದೃಷ್ಟಿಯನ್ನ ಇಟ್ಕೊಂಡು ಇವತ್ತು ಒಂದು ಬೃಹತ್ ಉದ್ಯೋಗ ಮೇಳವನ್ನ ಇವತ್ತು ಆಯೋಜನೆ ಮಾಡಿದ್ದೇವೆ. ಇದರಿಂದ ಇವತ್ತು ಬಂದಿರತಕ್ಕಂತ ಇವತ್ತು ಎಲ್ಲ ಉದ್ಯೋಗ ಆಕ್ಷಿ ಆಕಾಂಕ್ಷಿಗಳಿಗೂ ಕೂಡ ಇವತ್ತು ನಾವೆಲ್ಲರೂ ಕೂಡ ಬೆಳಗ್ಗೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ನಮ್ಮ ಎಲ್ಲ ಸಂಸ್ಥೆಗಳಿಂದ ಬಂದಿರತಕ್ಕಂತ ಎಚ್ ಆರ್ ಅವರು ನಿಮಗಾಗಿ ಕಾದಿರ್ತಾರೆ.
ಸಂಜೆ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ನಿಮಗಾಗಿ ಕಾದಿರ್ತಾರೆ. ಆದ್ರೆ ಇದರಲ್ಲಿ ನಾವು ಎಸ್ ಎಸ್ ಎಲ್ ಸಿಯಿಂದ S S L C pass fail ಇರ್ಬೋದು, ಯಾಕಂದ್ರೆ ಕೆ ಎಸ್ ಆರ್ ಟಿ ಸಿಯಿಂದ ಕೂಡ ನಮಗೆ ಇನ್ನೂರು ಡ್ರೈವರ್ಗಳು ಬೇಕಾಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಸ್ ಎಸ್ ಎಲ್ ಸಿಯಿಂದ ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, ಮತ್ತು M A, M Com, B A, B Com, B B pharma, M pharma ಎಲ್ಲ ಎಲ್ಲ ತರ ನೀವು ಏನೇನು ವಿದ್ಯಾಭ್ಯಾಸ ಮಾಡಿದ್ದೀರೋ ನಿಮ್ಮ ಸರ್ಟಿಫಿಕೇಟ್ಗಳು, ನಿಮ್ಮ ನೇರ ಸಂದರ್ಶನ ಇರುತ್ತೆ. ಆ ಸಂದರ್ಶನದಲ್ಲಿ ನೀವು ಅವರು ಕೇಳುವಂತ ಪ್ರಶ್ನೆಗಳಿಗೆ ಚುಟುಕಾಗಿ, ಫಾಸ್ಟ್ ಆಗಿ, ವೇಗವಾಗಿ ನೀವು ಉತ್ತರವನ್ನು ಕೊಡಬೇಕು. ಮಲ್ಲೇಶ್ ಬಾಬು ಹೇಳ್ತಾ ಇದ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು ಅಂತ, ಆದ್ರೆ ಅದು ಸ್ವಲ್ಪ ಕಷ್ಟಕರ ಆಗುತ್ತೆ ಅನ್ಸುತ್ತೆ ಕಂಪನಿಗಳಿಗೆ. ಆದ್ರೂ ಕೂಡ ಯಾಕಂದ್ರೆ ಕಂಪನಿಗಳು ಸುಮ್ಮನೆ ನಮ್ಮನ್ನ ತಗೊಂಡು ಸುಮ್ಮನೆ ನಮಗೆ ಸ್ಯಾಲ್ರಿ ಕೊಡ್ಲಿಕ್ಕೆ ಆಗೋದಿಲ್ಲ. ಆದ್ರೂ ಕೂಡ ಉದ್ಯೋಗ ಆಕಾಂಕ್ಷಿಗಳೆಲ್ಲರೂ ಕೂಡ, ಯಾಕಂದ್ರೆ ನೀವು ಓದಿರ್ತೀರ, ನಿಮಗೆ ನಾಲೆಡ್ಜ್ ಇರುತ್ತೆ, ಆದ್ರೆ ಅವರ ಕೇಳುವಂತ ಪ್ರಶ್ನೆಗಳಿಗೆ ಚುಟುಕಾಗಿ ವೇಗವಾಗಿ ಉತ್ತರಗಳನ್ನು ಕೊಟ್ಟು ಇವತ್ತು ಸಂಜೆ ಒಳಗಡೆ ಅಂತ ಉದ್ಯೋಗ ಅವಕಾಶಗಳನ್ನ ಪಡ್ಕೊಳ್ಬೇಕು ಅನ್ನುವಂತ ನಿಮ್ಗೆಲ್ಲರೂ ಕೂಡ ಇವತ್ತು ತಿಳಿಸ್ತಾ, ಇವತ್ತು ನಿಮ್ಗೆಲ್ಲರೂ ಕೂಡ ಯಾರ್ಯಾರು ಉದ್ಯೋಗವನ್ನು ಅರಸ್ಕೊಂಡು ಬಂದಿರ್ತಕ್ಕಂಥ ಇನ್ನೂ ಸಂಜೆವರೆಗೂ ಇರ್ತಾರೆ, ಸಂಜೆವರೆಗೂ ಕೂಡ ಯಾರ್ಯಾರು ಉದ್ಯೋಗ ಬೇಕಾಗಿದೆ ಅವ್ರು, ಯಾಕಂದ್ರೆ ನನಗೆ ಸಾಕಷ್ಟು ಅರ್ಜಿಗಳು ಬರ್ತಾನೆ ಇರ್ತವೆ. ನಾನು ಕೆಲವ್ರಿಗೆ ಕೊಡಿಸ್ಲಿಕ್ಕೆ ಆಗಿದೆ, ಕೆಲವ್ರಿಗೆ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಇಂಥ ಒಂದು ಉದ್ಯೋಗ ಮೇಳದಲ್ಲಿ ಆದ್ರೂ ಅವಕಾಶ ಸಿಗುತ್ತೇನೋ, ಯಾಕಂದ್ರೆ ಮೂವತ್ತೆಂಟು ಕಂಪನಿಗಳಿದ್ದಾಗ ಎಲ್ಲೋ ಒಂದ್ ಕಡೆ ಒಂದು ಅವಕಾಶ ಸಿಗಬಹುದೇನೋ ಅಂತ ನಮಗೂ ಕೂಡ ಒಂದು ಅಭಿಲಾಷೆ ಇದೆ. ಹಾಗಾಗಿ ಇವತ್ತು ಬರ್ತಕ್ಕಂಥ ಎಲ್ರಿಗೂ ಕೂಡ ಉದ್ಯೋಗಗಳು ಸಿಕ್ಕಲಿ ಅನ್ನುವಂತ ನಿಮಗೆ ಶುಭ ಹಾರೈಸುತ್ತಾ.
ತನಕ ಇಂಜಿನಿಯರ್ಗಳಿಂದ ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗಬೇಕು ಅಂತೇಳಿ ಚಿಂತಾಮಣಿ ಜನತೆ, ಚಿಂತಾಮಣಿಯಲ್ಲಿರುವಂಥ ಹುಡುಗರು ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಜೆ ಕೆ ಕೃಷ್ಣಾರೆಡ್ಡಿ ಅವರು ಈ ಆಯೋಜಿಸಿದ್ದಾರೆ. ದೂರದೃಷ್ಟಿಯಿಂದ ಒಬ್ಬ ಉದ್ಯೋಗವು ಸಿಕ್ಕಿದ್ರೆ ಆ ಮನೆ, ಆ ಕುಟುಂಬ ನೆಮ್ಮದಿಯಾಗಿರ್ತದೆ. ಉದ್ಯೋಗ ಮಾಡುವಾಗ ಯಾವುದೇ ಒಂದು ಕೆಟ್ಟ ಅಭ್ಯಾಸಗಳಿಗೆ ನೀವು ಬಲಿಯಾಗದೆ ಉದ್ಯೋಗ ಪಡೆದು ಇವತ್ತು ಮನೆಗೆ ಆಧಾರ ಸ್ತಂಭ ಆಗಬೇಕು. ಪ್ರತಿಯೊಬ್ಬರು ಚಿಂತಾಮಣಿಯಲ್ಲಿ ಎಜುಕೇಷನ್ನೇ ಆಗ್ಬೋದು, ಅಫಿಷಿಯಲ್ಲೇ ಆಗ್ಬೋದು, ಲಾಯರ್ಸೇ ಆಗ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರೋರು ಗಣನೀಯವಾಗಿ ಜಾಸ್ತಿ ಇದ್ದಾರೆ. ಮುಂದೆ ನಿಮ್ಮ ಭವಿಷ್ಯಗಳನ್ನು ಇವತ್ತು ಸಂಪಾದನೆ ಮಾಡೋ ಮಟ್ಟಕ್ಕೆ ಬಂದರೆ ನೀವು ನಾಳೆ ಗೌರ್ಮೆಂಟ್ ಅಧಿಕಾರಿಗಳು ಆಗ್ಬೋದು, ಎಲ್ಲ ಫ್ಯಾಕ್ಟ್ರಿಗಳು ತೆರೀಬೋದು, ಉದ್ಯೋಗದಲ್ಲಿ ಮುಂದೆನೂ ಬರ್ಬೋದು.
ನಿಮ್ಮ ಶ್ರದ್ಧೆ, ನಾನು ಈ ಉದ್ಯೋಗ ಮಾಡಬೇಕು, ಮನೆಗೆ ದಾರಿದೀಪ ಆಗಬೇಕು ಅಂತೇಳಿ ನಿಧಾನ ಆದರೂ ಪರವಾಗಿಲ್ಲ, ಆತ್ರ ಪಡದೆ ನಿಧಾನವಾಗಿ ಇವತ್ತು ಬಂದಿರುವಂಥ ಮೂವತ್ತೆಂಟು ಕಂಪ್ನಿಗಳಲ್ಲಿ ನಿಮ್ಮ ಪ್ರತಿಯೊಬ್ಬರಿಗೂ ಐದು ಆರು ಕಂಪ್ನಿಗಳು ಚಾಯ್ಸ್ ಮಾಡ್ಕೊಳೋವಂಥದ್ದಿದೆ. ಅದನ್ನು ನಿಧಾನವಾಗಿ ಸಾಲಾಗಿ ನಿಂತು ತಾವು ಉದ್ಯೋಗ ಪಡೆದೇ ಹೋಗ್ಬೇಕು, ನನಗೆ ಉದ್ಯೋಗ ಬೇಕು ಅಂತ ಧೈರ್ಯವಾಗಿ ಉತ್ತರ ಕೊಟ್ಟು ನಾನು ಅಲ್ಲೇ ಫ್ಯಾಕ್ಟ್ರಿಯಲ್ಲಿದ್ದರೂ ನಾವು ಫ್ಯಾಕ್ಟ್ರಿ ಮುಂದಕ್ಕೆ ತರ್ತೀನಿ ಅನ್ನೋ ಭರವಸೆಯಿಂದ ನನ್ನ ಉದ್ಯೋಗ ನಾನು ನಿಷ್ಕಳಂಕವಾಗಿ ಮಾಡ್ತೀನಿ ಅನ್ನೋ ಭರವಸೆ ಮೇಲೆ ನೀವು ಉದ್ಯೋಗ ಪಡೀಬೇಕು. ಆದ್ದರಿಂದ ಇವತ್ತು ಈ ಉದ್ಯೋಗ ಮೇಳದಲ್ಲಿ ಸೇರಿರುವಂಥ ಎಲ್ರಿಗೂ ಉದ್ಯೋಗ ಸಿಕ್ಕಲಿ. ಈ ಸಭೆಗೆ ಆಗಮಿಸಿರುವಂಥ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ವಂದನೆ.
ಮತ್ತು ತಡರಾತ್ರಿ ಮಳೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಕಾರ್ಯಕ್ರಮ ಸ್ವಲ್ಪ ತಡವಾಯಿತು. ಇದಕ್ಕೆ ನಾನು ಕ್ಷಮೆ ಕೋರುತ್ತಾ ಇನ್ನೇನೊಂದು ಸ್ವಲ್ಪ.
ಈ ಕ್ಲಾಸಸ್ ಅನ್ನ ಮಾಡಬೇಕು ಅಂತೇಳಿ ಕೆ ಎಂ ಡಿ ಕಲ್ಯಾಣ ಮಂಟಪದಲ್ಲಿ ಮಾಡಿದ ನಂತರ ನಮಗೆ ಈ ಕಾಲೇಜಿನಲ್ಲಿ ಸ್ಥಳಾವಕಾಶ ಕೊಟ್ಟು ಒಂದು ವರ್ಷ ನೀವೇನು ಬಾಡಿಗೆ ಕೊಡೋದು ಬೇಡ, ಇದು ನಿಮ್ಮದು ಅಂತ ಹೇಳ್ಕೊಳ್ಳಿ, ಈ ಕಾಲೇಜಿನಲ್ಲೇ ಮಾಡಿ ಅಂತೇಳಿ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಉದ್ಯೋಗ ಮೇಳ ಕೂಡ ಇಲ್ಲಿ ಸುಮಾರು ನಲವತ್ತು ಕಂಪನಿಗಳು ಬರ್ತಾರೆ ಅಂತ ಹೇಳಿದಾಗ ನಲವತ್ತು ಕೊಠಡಿಗಳನ್ನ ರಿಸರ್ವ್ ಮಾಡಿ ನಮಗೆ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಈ ಪ್ರಗತಿ ಕಾಲೇಜಿನ ಅಧ್ಯಕ್ಷರಾದಂಥ ಜೆ ವಿ ನಾರಾಯಣ ಸೋಮಣ್ಣವರೇ, ಮತ್ತು ಈ ಕಾರ್ಯಕ್ರಮದಲ್ಲಿ ಸುಮಾರು ಮೂವತ್ತ ಎಂಟು ಕಂಪನಿಗಳಿಂದ ಇವತ್ತು ಎಚ್ ಆರ್ಗಳು ಬಂದಿದ್ದಾರೆ, ಅವರಿಗೂ ಕೂಡ ವಂದಿಸುತ್ತಾ ಮತ್ತು ಈ ಬೃಹತ್ ಮಹಾ ಉದ್ಯೋಗ ಮೇಳಕ್ಕೆ ಉದ್ಯೋಗ ಅವಕಾಶಗಳನ್ನು ಹುಡುಕಿ ಬಂದಿರತಕ್ಕಂಥ ಎಲ್ಲ ಯುವಕ ಯುವತಿಯರೇ ಮತ್ತು ಮಾಧ್ಯಮ ಸ್ನೇಹಿತರೆ.